ಅಭಿ, ಇದೆ ಕಣೋ ನಮ್ಮ ಮನೆ.
ಓ, ಸುಮಾರಾಗೈತೆ ಕಣೆ, ಪರವಾಗಿಲ್ಲ, ಚೆನ್ನಾಗೈತೆ.
ಏಯ್, ಏನೋ ಸುಮಾರಾಗೆ ಅಂತೀಯ? ಸೂಪರ್ ಆಗೈತೆ ನಮ್ಮ ಮನೆ. ಓಹೋ, ಸುಮಾರಾಗೆ ಅಂತ ಹೇಳೋದ್ ನೋಡು ಹೆಂಗ್ ಹೇಳ್ತಾನೆ.
ಆಯಿತು ಬಿಡಮ್ಮ, ಯಾಕೆ ಕೋಪ ಮಾಡ್ಕತೀಯ? ಸೂಪರಾಗೈತೆ ಬಿಡು. ಹ್ಮ್, ಸರಿ, ಆ, ಎಲ್ಲಿ ನಿಮ್ಮ ಮನೆಯವರು ಯಾರು ಕಾಣ್ತಿಲ್ಲ? ಏಯ್, ನಾವು ಬಂದಿರೋ ಇದು ಸೊ ನಿಜವಾಗ್ಲೂ ವರ್ಕ್ ಆಯ್ತದ? ನಿಮ್ಮ ಅಪ್ಪ ನಿಜವಾಗ್ಲೂ ನಿಂಗೆ ನಿಂಗೆ ಆಸ್ತಿ ಬರ್ಕ ಕೊಡ್ತಾನೆ?
ಏಯ್, ಒಳ್ಳೆ ಕತೆಗ್ ಬಂತು ನಿಂದೇನೋ, ಯಾವಾಗ್ಲೂ ಒಳ್ಳೆ ಡೌಟ್ ಎಲ್ಲ ಇರ್ತೀಯಾ? ಆ, ಬರ್ಕೊಡ್ದೆ ಇನ್ಯಾರಿಗ್ ಬರ್ಕೊಡ್ತಾರೆ?
ಹಂಗಲ್ಲ ಕಣೆ, ಇಷ್ಟು ಬೇಗ ಭಾಗ ಗೀಗ ಎಲ್ಲ ಮಾಡ್ಕೊಡ್ತಾರ ಅಂತ ಅಷ್ಟೇ.
ಅಲ್ಲ, ಭಾಗ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾವೇನ್ ಜೀವನ ಮಾಡೋದ್ ಬೇಡ್ವಾ? ನಮ್ದು ಅಂತ ನಮ್ ಕಾಲ್ ಮೇಲೆ ನಿಂತ್ಕೊಳ್ಳೋದ್ ಬೇಡ್ವಾ? ನಮ್ಮಮ್ಮ ಏನಿಲ್ಲ, ಗ್ರಾಚಾರ ಬಿಡಿಸಿ ಎಲ್ಲಾರ್ಗುವ.
ಅಯ್ಯೋ, ನೋಡ್ತೀನಿ ಕಂತಾಳೆ, ನಮ್ಮ ಅತ್ತೆ ಅದೇಂದ ಬಾಗ್ತಾಳೆ ಅಂತ.
ಏಯ್, ಏನು ಹಿಂಗೆಲ್ಲ ಮಾತಾಡ್ತೀನಿ ನೀನು?
ಏ, ಅದು ಹಂಗಲ್ಲ ಗೀತಾ, ಅದೇ ನಮ್ಮ ಅತ್ತೆ ಏನು ಮಾಡ್ತಾರೆ ಅಂತ ನಾನು ನೋಡ್ತೀನಿ ತಗೋ ಅಂತ ಹೇಳಿದಷ್ಟೇ. ನಮ್ಮ ಅತ್ತೆ ಕೈಲಿ ಆಗದಿರೋದು ಏನೈತೆ? ನಮ್ಮ ಚಂದ್ರ ಮತ್ತೆ ದೇವ್ರಿದ್ದಂಗೆ. ಸರಿ ಕಣ್ ತಗೋ, ನಂಗೆ ಗೊತ್ತು. ಸರಿ, ಕರಿ ನಿಮ್ಮ ಅಮ್ಮನೇ. ಎಲ್ಲಿ ಬರ್ಲೇವಲ್ಲ, ಇಷ್ಟೊತ್ತೈತೆ ನಾವು ಮನೆಗೆ ಬಂದು.
ಹಾ, ಆಯ್ತು ತಗೋ. ಮಗಳೇ ಗೀತಾ, ಈಗ ಬಂದವ ಬಾ. ಆ, ಅಳಿ ಅಂದ್ರೆ ಬನ್ನಿ.
ಹ್ಞೂ ಅತ್ತೆ, ಚೆನ್ನಾಗಿದ್ದೀರತ್ತೆ? ನೀವು ಹೋದ್ಮೇಲೆ ನಮ್ಗಂತೂ ಭಾರಿ ಬೇಜಾರಾಗೋಯ್ತು. ನಾನಂತೂ ಒಂದೊತ್ತು ಊಟನೇ ಮಾಡಿಲ್ಲ ಆ, ನೀವು ಹೊಂಟೋದ್ರಿಂತ. ನೀವು ಹೋದ್ಮೇಲೆ ನಮ್ಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಕಣತೆ.
ಅಪ್ಪ, ಹೆಂಗ್ ಬಕೆಟ್ ಹಿಡಿತಾನೆ ಇವನಂತುವ. ಆಹಾಹಾಹಾ, ಒಳ್ಳೆ ಗಡವ ಗಡವ ತಿನ್ನಂಗೆ ತಕ್ಕ ತಟ್ಟೆ ಗಟ್ಲೆ ಅನ್ನ ತಿಂದವನೆ, ಏನು ತಿಂದಿಲ್ಲ ಅಂತ ಬೊಗಳೋದ್ ನೋಡು. ಹೋಳಿ ಅಂದ್ರೆ ಹೌದಾ? ನನಗೂ ಅಷ್ಟೇ, ನಿಮ್ಮನ್ನೆಲ್ಲ ಬಿಟ್ಟು ಬಂದು ನಾನೊಂದು ಮೂರೊತ್ತೆ ಊಟ ಮಾಡ್ಲಿಲ್ಲ ಒಂದಿನವೆಲ್ಲವ. ಬಂದ್ಬಿಟ್ನಲ್ಲ ಬಂದ್ಬಿಟ್ನಲ್ಲ, ನನ್ನ ಬೇಜಾರಲ್ಲಯ್ಯ ಕೂತ್ಕೊಂಬಿಟ್ಟೆ ಕಣ್ಣೊಳಿ ಅಂದ್ರೆ. ನಾನು ನೀವು ಬರೇ ಒಂದೊತ್ತು ಉಂಡಿಲ್ಲ, ನಾನು ಮೂರೊತ್ತು ಉಂಡಿಲ್ಲ ಕಂತ ಹೇಳಿ.
ಮಗಳೇ, ಅತ್ತೆ, ಒಂದಿನ ಊಟ ಮಾಡ್ಲಿವ ಅಲ್ಲ ಕಣತೆ, ಯಾಕೆ ಹಿಂಗೆಲ್ಲ ಮಾಡ್ತೀರಾ ನೀವು? ಅದಕ್ಕೆ ನೋಡಿ ಎಷ್ಟು ಹಂಗಾಗಿದ್ದೀರಾ. ಆ, ನೀವು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಬೇಕು ಇರೋರೊಬ್ರು ಅತ್ತೆ.
ವಯ ವಯವ, ನಮ್ಮ ಅಮ್ಮಂಗುವ ಇವನ್ಗುವ ಸರಿಯಾಗಿ ಮಾತ್ರ ಜೋಡಿ. ಹಾ, ಏನ್ ನಾಟಕ ಆಡ್ತಾರೆ ಇಬ್ರುವ, ಏನ್ ನಾಟಕ ಆಡ್ತಾರೆ. ಹ್ಮ್ ಅಭಿ, ಬಾ ಒಳಗೆ ಹೋಗೋಣ, ಸಾಕು ಮಾತಾಡಿದ್ದು. ಅಯ್ಯೋ, ನಡೀರಿ ಒಳಕ್ಕೆ, ಇಲ್ಲೇ ಬಾಕ್ಲಾಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಗೀತಾ, ಬಾ ಒಳಕ್ಕೆ. ಹೆಂಗಿದೆ ಮಗಳೇ? ಯಾಕೆ ಸಣ್ಣದಾಗಿ ಹೋಗ್ಬಿಟ್ಟಿದ್ಯಾ? ಅಯ್ಯೋ, ದಿನಾಲು ಅಡುಗೆ ಮಾಡಿ ಮಾಡಿ ಹಿಂಗಾಗಿದ್ಯಾ? ಅಯ್ಯೋ, ನೀನ್ ನೋಡಕ್ಕಾಯ್ತಲ್ಲ ಕಣೆ, ಬೇಜಾರಾಗ್ತದೆ ಕಣ್ಮಗಳೇ. ಅದಕ್ಕೆ ಅಲ್ವಾ ನಮ್ಮ ಬಂದಿರೋದು? ನಾನು ಸಣ್ಣಗಾಗಿದ್ದೀನಿ ಅಂತಾನೆ ನನಗೂ ಅರಿವಾಗಿದ್ದು. ಅಯ್ಯೋ, ಯಾರಮ್ಮ ಬಾಡಿಗೆ ಮನೆಗಿರ್ತಾರೆ, ಅಲ್ಲಿ ಜೀವನ ಮಾಡಕ್ಕಾಯ್ತದ? ಅದಕ್ಕೆ ತಾನೇ ಆಸ್ತಿ ಭಾಗ ತಕೊಂಡು ಹುಸಿ ಮಾರ್ಕೊಂಡು ಬಿಸ್ನೆಸ್ ಮಾಡ್ಕೊಳ್ಳೋಣ ಅನ್ಕೊಂಡಿರೋದು. ಹ್ಮ್, ಹೆಂಗೋ ಕಣಮ್ಮ, ಅಪ್ಪ ಒಪ್ಕತಂತಾನೆ. ಏನೋ ದುಡ್ದು ಆರಾಕಿಲ್ಲ ಕಂತಗೋ. ಹಾ ಭಾಗ ಕೊಡ್ದಾನೆಯ. ನಾನು ಬಿಡ್ತೀನಿ, ಕೊಡ್ಲಿಲ್ಲ ಅಂದ್ರೆ ಏನಿಲ್ಲ ತಲೆ ಮೇಲೆ ಕುತ್ಕೊಬಿಡ್ತೀನಿ. ಹಂಗೋ ಕಣಮ್ಮ, ನಂಗೆ ಬರೋ ಭಾಗ ನಂಗೆ ಕೊಟ್ಬಿಟ್ರೆ ಹೆಂಗೋ ನಾನಂತೂ ನೆಮ್ಮದಿಯಾಗಿ ನಾನು ಅಭಿ ಬಿಸ್ನೆಸ್ ಮಾಡ್ಕೊಂಡು ಹೆಂಗೋ ನಮ್ಮ ಜೀವನ ನಾವು ನೋಡ್ಕತೀವಿ ಕಣಮ್ಮ. ಇನ್ಮೇಲೆ ಇವೆಲ್ಲ ಸಾಕು ಸಾಕಾಗೋಯ್ತು ನಂಗಂತೂ.
ಕಂಡ್ರತೆ, ನೀವು ಸಿ ಹೆಲ್ಪ್ ಮಾಡಬೇಕು. ನೀವೇನೋ ಭಾಗ ಎಲ್ಲ ನೀಟಾಗಿ ಎಲ್ಲ ಮಾಡಿಸ್ಕೊಟ್ಬಿಟ್ರೆ ನಿಜವಾಗ್ಲೂ ಕಂಡ್ರತೆ ನಿಮ್ಮನ್ನ ಮಾ ರಾಣಿ ರಾಣಿ ನೋಡ್ಕೊಂಡಂಗೆ ಇಬ್ರು ನೋಡ್ಕೋತೀವಿ. ನೀವೇನು ಚಿಂತೆ ಮಾಡಬೇಡಿ. ನೀವೆಲ್ಲೆಲ್ಲ ಇರೋದೇ ಬೇಡ, ನಾವು ದೊಡ್ಡ ಬಂಗ್ಲೆ ತಗೊಂಡು ಬೆಂಗಳೂರಿನಾಗಿರೋಣ. ಏನಂತಿರತ್ತೆ? ಕೈಗೊಬ್ರು ಕಾಲ್ಗೊಬ್ರು ಕೆಲಸ ಸಿಗ್ತೀನಿ ಕಣತೆ, ನೀವೇನು ಚಿಂತೆ ಮಾಡಂಗೇ ಇಲ್ಲ.
ಆಯ್ತು ಕಂತ ಕಳಪ, ಏನು ಚಿಂತೆ ಮಾಡಬೇಡ, ಎಲ್ಲ ನಾನು ಮಾಡಿಸ್ಕೊಡ್ತೀನಿ. ಏನು ತಲೆ ಕೆಡ್ಸ್ಕೊಬೇಡಿ ಇಬ್ರು. ಬರೀ ಒಳಕ್ಕೆ ಇವಾಗ. ಏನು ಊಟ ಮಾಡ್ಕೊಂಬಂದಿದ್ರಿ?
ಅಯ್ಯೋ ಅದೇ, ನಾವು ನಿಮ್ಮನ್ನೆಲ್ಲ ನಿಮ್ಮನ್ನ ನೋಡಕ್ಕೆ ಬರ್ತಾ ಇದೀವಿ ಅಂತಾನೆ ಏನು ನಾಷ್ಟನೇ ಮಾಡಲಿಲ್ಲ, ಹಂಗೆ ಬಂದು.
ಅಯ್ಯೋ ಅಳಿ ಅಂದ್ರೆ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ದೀನಿ, ಭಾರಿ ಚೆನ್ನಾಗದೆ, ತಿನ್ನಿರಂತೆ. ಬನ್ನಿ ಬನ್ನಿ. ಮನೆ ಒಳಗೆ ಕಾಗೆ ಕಾಗೆ ಗೂಬ್ ಗೂಬ್ಗಳೆಲ್ಲ ಅವೆ, ಅವನ್ನೆಲ್ಲ ನೋಡಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅವ್ರನ್ನ ಮಾತಾಡ್ಸಕ್ ಹೋಗ್ಬೇಡಿ. ನೀವು ನನ್ನ ಜೊತೆ ಬನ್ನಿ. ಅವ್ರ ಮನೇಲಿ ಅವರ ಇನ್ನೆಲ್ಲ ಹಾಳಾಗೋಯ್ತವೆ, ಅವಕ್ಕೇನು ತಿನ್ನಕ್ಕೆ ಉಣ್ಣಕ್ಕೆ ಗತಿ ಇನ್ನೆಲ್ಲ ಐತೆ, ಅದಕ್ಕೆ ಇಲ್ಲಿ ಬಂದು ಸಾಯ್ತವೆ. ನಮ್ಮ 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 ಮನೆ ಬರೋ ಚೆನ್ನಾಗಿಲ್ಲ. ಬಾರೆ ಬಾ ಒಳಗೆ ಬಾ, ಇಲ್ಲೇ ನಿಂತ್ಕೊಂಡು ಮಾತಾಡೋದು. ಇಲ್ಲಿ ಎಲ್ಲಾರ್ಗೂ ಗ್ವಾಡ್ ಗ್ವಾಡ್ಗೂ ಕಿವಿ ಇರ್ತವೆ ಅಂದ್ರೆ ಇಲ್ಲಿ ಮರ ಮರಕ್ಕೆಲ್ಲ ಕಿವಿ ಇರ್ತವೆ. ಬಾ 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 ಒಳಗೆ ಬನ್ನಿ. ಹೋಬಿ ಮಗನೇ, ಯಾವಾಗ ಬಂದಪ್ಪ? ಅಲ್ಲೇ ಮನೆ ಕಡೆಗೆ ಬರ್ಲೇ ಇಲ್ವಲ್ಲ? ಚೆನ್ನಾಗಿದೆ ಮಗ. ಹ್ಞೂ, ಇವಳೊಬ್ಳು ಬಂದ್ಲು ಕಣೆ ಮಗ, ಸೋನಿ ಬಂದಂಗೆ. ನಮ್ಮ ಜೀವ ತಿನ್ನಕ್ಕೆ ಬತ್ತಾಳ ಕಣೆ ಇವಳು. ಅಯ್ಯೋ ಮಾತೆತ್ತಿರಿ ಇಲ್ಲಿ ಬತ್ತಾಳ ಕಣೆ, ತಿನ್ನಕ್ಕೂ ಉಣ್ಣಕ್ಕೂ ಆ ಮಂತಕ್ಕೂ ತಗೊಂಡತಾಳೆ ಸಾರು ಇಟ್ಟು ಎಲ್ಲನೂ. ಮಾನ ಮರದಿ ಇಲ್ದೋಳ್ ಕಣೆ ಇವಳು. ಅಕ್ಕಯ್ಯ ಅಕ್ಕಯ್ಯ ಅನ್ಕೊಂಡು ನಮ್ಮ ಮನೆಗೆ ಟಿಕಾನೆ ಊರ್ತಾರೆ ಇವರು.
ಹ್ಞೂ ಬಾಲಾಜಿ, ಚೆನ್ನಾಗಿದ್ದೀನಿ. ನೀ ಚೆನ್ನಾಗಿದ್ಯಾ?
ಲೇ ಪಾಪ, ಅಲ್ಲೇ ನಮ್ಮೂರಿಗೆ ಒಂದು ದಿಸ್ಕನ ಬರ್ಲಿವಲ್ಲ ನಮ್ಮ ಮನೆಗೆ ನೀನು. ಆ ಈಗಾರ ಬಂದಿದ್ದಿ, ಬಾರ್ಲ ಮನೆಗೆ. ಏನಮ್ಮ ಇವಳು ಇಲ್ಲೇ ಬಂದು ಒಕ್ಕರ್ಸ್ಕೊಂಡವಳೆ. ನಂಗಂತೂ ಮಾನ ಮರದಿ ಇಲ್ದಂಗೆ ಆಯ್ತದ ಕಣಪ್ಪ. ಹ್ಮ್ ಊರವರೆಲ್ಲ ಇವನ್ ಮೊಮ್ಮಗನ್ ಮದುವೆ ಆಗಿದ್ದೀನಿ ಅಂತ ನಾನು ನಾಡ್ಕೊಳ್ಳೋದೇನಮ್ಮ, ಕಳ್ಸಮ್ಮ ಅವಳ ಮೊದ್ಲು. ಏನ್ ಮಾಡನೆ, ನಮ್ಮ ಮನೆ ಬರೀ ಚೆನ್ನಾಗಿಲ್ಲ. ಈ ಹಾಳಾದವಳಿಂದ ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತದೆ. ಥು, ಯಜಮಾನ್ರ ಮನೆ ಅಂದ್ರೆ ಏನು? ಆ ಇಂಥ ಬೀದಿ ಬಿಕಾರಿ ನಾಯಿಗಳೆಲ್ಲ ಬಂದು ನಮ್ಮ ಮನೆಗೆ ಸೇರ್ಕೊತವೆ. ಏನ್ ಮಾಡನೆ, ಎಲ್ಲ ತಡ್ಕೋಬೇಕು. ಓಸಿ ಭಾಗ ತಗೊಳತಕ ಸುಮ್ಮನಿರು, ಏನು ಮಾತಾಡ್ಬೇಡ. ಅಂಡುಂತಾನೆ ಮಾನ ಮರಿದಿಲ್ವಾ, ಯಾರೋ ಗೊತ್ತಿಲ್ಲ ಅನ್ನೋರಾಗೆ ಸುಮ್ಮನಿರೋದ್ಬಿಟ್ಟು ಅಜ್ಜಿ ಬಜ್ಜಿ ಅನ್ಕೊಂಡು ಮಾತಾಡ್ಸ್ತಾ ನಿಂತ್ಕೊಂಡವನೆ. ಥು, ಹೊಳಿ ಅಂದ್ರೆ ಬರೀ ಒಳಕೆ. ಇದೇನು ನೀವು ಬಾಕ್ಲ ಬಾಕ್ಲು ನಿಂತ್ಕೊಂಡು?
ಹ್ಞೂ
ಏಯ್ ಬಾಲ ಮನ್ಗೆ. ಒಂದ್ ದಿಸ್ಕನವೇ ಅಜ್ಜಿ ತಾತನ ಮನೆಗೆ ಬಂದಿದ್ಯಾ? ಚಿಕ್ಕೋನಿದಾಗ ಏನ ಮನೆಗೆ ಬರ್ಬೇಕು ಅಂತ ಆಟ ಮಾಡ್ಕೆ ನಿಂತ್ಕೊತಿದ್ದೆ ಹೊತ್ಕೊಂಡು. ಇವಾಗ ದೊಡ್ಡವನಾಗಿದ್ದಲ್ಲ, ಮದುವೆ ಆಗೈತಲ್ಲ, ನಾವೆಲ್ಲ ನೆನಪಿಲ್ಲ ಅಲ್ವೇನಪ್ಪ ನಿಮ್ಗೆ? ಏನಮ್ಮ ಇವಳು ಹಿಂಗ್ ತಲೆ ತಿಂತಾವಳೆ?
ಅಜ್ಜಿ ಅದೆಲ್ಲ ಯಾಕೆ ಇವಾಗ? ಆ, ಇವಾಗ ಬಿಡು. ಆ, ನಾನು ಆ, ಇನ್ನ ಇವಾಗ ಬಂದಿದ್ದೀನಿ, ಕಾಲು ಕೈ ತೊಳ್ದಿಲ್ಲ, ಆಮೇಲೆ ಮಾತಾಡ್ತೀನಿ, ಆಮೇಲೆ ಬರ್ತೀನಿ ಬಿಡು.
ಗೊತ್ತಿತ್ತಾನೆ ನೋಡಿ, ನಾನು ಬರ್ತೀನಿ ಒಳಗೆ. ನಿಮ್ಮ ದೊಡ್ಡವ ನೋಡ್ಬೇಕು.
ಯಾವ ದೊಡ್ಡವೇ? ಓ, ನಾ ನಮ್ಮ ದೊಡ್ಡತ್ತೆ.
ಹ್ಞೂ ಕಳೆ, ನಿಮ್ ದೊಡ್ಡತ್ತೆ. ಹ್ಞೂ ನೋಡ್ದೆ ನೋಡ್ದೆ, ನನ್ನ ಮಾನ ಮರ್ಯಾದೆ ಎಲ್ಲ ಬೀದಿಲಿ ಮೂರು ಕಾಸಿಗೆ ಹರಾಜಾಗ್ ತಗೊಂಡೆ ನಿನ್ ಗಂಡುವ ಆ ಹಾಳಾದವಳುವ. ಓ ದೇವ್ರೇ, ಹೋಗತ್ತಾಗೆ ಹಾಳಾದ್ ಬರ್ಗೆಟ್ಟವಳನೆ ದೊಡ್ಡತೆ ಅಂತ ಕರಿತವನಲ್ಲ ನಿನ್ ಗಂಡ. ಓಸಿ ಒಂದು ತಿವ್ದು ಹಾಕೊಂಡೋಗಿ ಒಳಕ್ಕೆ. ಸರಿ ಇರಮ್ಮ, ಬೇಜಾರ್ ಮಾಡ್ಕೊಬೇಡ, ಕರ್ಕೊಂಡೋಗ್ತೀನಿ ಸುಮ್ಮನಿರು. ಅಯ್ಯೋ ಬಿ, ಒಳಗ್ ಬಂದು ಮಾತಾಡಕ್ಕಾಗಲ್ವಾ ನಿಂಗೆ? ಬಾ ಒಳಕ್ಕೆ ಅಂತ ಅಮ್ಮ ಆಗಿಂದ ಕರಿತಾ ಇಲ್ವಾ? ಬೀದಿಲಿ ಹೋಗೋರ ಹತ್ರ ಎಲ್ಲ ಮಾತಾಡ್ಕೊಂಡು ನಿಂತ್ಕೊಂಬಿಟ್ಯಾ. ನಡಿಯೋ ಒಳಕ್ಕೆ.
ಏನೋ ಅಜ್ಜಿ ಕಣೆ, ಯಾಕೆ ಗೊತ್ತಿಲ್ವ ನಿಂಗೆ? ಏನು ಹಂಗಂತಿಲ್ಲ?
ಹಾ.
ಹಂಗಂದ್ರೆ ನಮ್ಮ ಅಜ್ಜಿ ಕಣೆ ಇದು, ನಮ್ಮ ನಿಮ್ಮ ಅತ್ತೆಯ ರೋವೆ, ನಮ್ಮ ಅಮ್ಮನವ್ವೆ, ಅದಕ್ಕೆ ಹೊಸಿ ಮಾತಾಡ್ಸಿದ್ದೆ ಅಷ್ಟೇ. ಆ, ಸರಿ ಆಯಿತು, ನಡಿ ಒಳಗೆ.
ಬಾ ಒಳಕ್ಕೆ, ಮಾಡ್ತೀನಿ ನಿಂಗೆ. ಯಾಕವ ತಾಯಿ ಹಂಗಂತೀಯ? ಏನ್ ನನ್ನ ಮೊಮ್ಮಗ ನನ್ನ ಹತ್ರ ಮಾತಾಡ್ಬಾರ್ದೆ? ಆ ಒಪ್ರೊಪ್ಪಗೆ ಊರಿಗೆ ಬಂದವನೇ ಯೋಸ ವರ್ಷ ಆದ್ಮೇಲೆ. ಅದಕ್ಕೆ ಹೊಸಿ ಪ್ರೀತಿಯಿಂದ ಮಾತಾಡ್ಕೊಂಡು ನಿಂತ್ಕೊಂಡವ, ಅದಕ್ಕೆ ನಿಂಗೆಲ್ಲ ಅಂತೀಯಲ್ಲ ನೀನು. ಅಯ್ಯೋ ತಾಯಿ, ಇಬ್ರು ಬನ್ನಿ, ಮದುವೆ ಆಗಿ ವ- ಹೊಸ ಮ- ಹೆಣ್ಣು ಗಂಡು ನಮ್ಮ ಮನ್ಗೊಸಿ ಬಂದು ಆ, ಆ, ಹೋಗಿರಂತೆ. ಏನು ಗೊತ್ತಿಲ್ಲ ನೋಡಿ ನಮಗೆ, ಏಳು ಮನ್ಗೋಬೇಕು ರವಟ.
ಬಿಡಜ್ಜಿ, ಸಾಯಂಕಾಲಕ್ಕೆ ಸಾಯಂಕಾಲಕ್ಕೆ ಬರ್ತೀವಿ.
ಸರಿ ಕಳಪ, ಆಯ್ತು, ನಡೀರಿ ನಡೀರಿ ಒಳಿಕೆ. ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಹಿಂಗೆಯೇ ಮುಂದುವರಿತದೆ. ಹಾಂ.